ಹಾಯ್, ಎಂಚೊಲ್ಲಾರ್ ಪೂರಕಲ್ಲ?
ಹುಷಾರಿಲ್ಲ ಎಂಕ್ಲು, ಹುಷಾರಿಲ್ಲ ನಿಕ್ಲು ಹುಷಾರಿಲ್ಲರ?
ಬೊಕ ಸಂಕ್ರಾಂತಿ ಗಮ್ಮತ್ತ?
ಗಮ್ಮತ್ ಇಜ್ಜಿ ಮಾರ್ರೆ.
ದಾದಾತುಂಡು?
ಕೋಡೆ ಎಂಕ್ಲು ಒರಿನನೆ ಮಲ್ಲ ಪುಣ್ಯ ನಿನ್ನೊಡತಿ. ದೇವೆರ್ ಎಂಕ್ಲೆನ್ ಒರಿಪೈ ನಿಂದು ಪನೊಡತಿ. ಇಜ್ಜಂಡ ಎಂಕ್ಲ ನೆನಪು ಮಾತ್ರ.
ಕೋಡೆದ ತೆಡಿಲು ಜೋರಿತ್ತುಂಡು.
ಆತ್ ತೆಡಿಲು ಜೋರಿತ್ತುಂಡು. ಎಂಕ್ಲು ಒರಿಬನ ಇಜ್ಜನ ಎಂಕ್ಲೆಗೆ ಡೌಟ್ ಇತ್ತುಂಡು.
ಒಂದು 9:30 10 ಗಂಟೆಗೆ ತೆಡಿಲು ಬರೊಂದಿತ್ತುಂಡದ. ಅವು ಅಪಗ ಎಂಕುಲು ಮೈನ್ ಸುಚ್ಚಿ ಪೂರ ದೆತ್ತಿನಿ.
ದೆತ್ತ.
ದೆತ್ತದ ಬೊಕ್ಕ ಜೆತ್ತಿನ ಎಂಕುಲು.
ಲೈವ್ ಮಲ್ತ ಇತ್ತೆ ಬೊಕ ಲೈವ್ ಎಂಡ್.
ಲೈವ್ ಎಂಡ್ ಮಲ್ತೆ ಪಂತೆ, ಲೈವ್ ಎಂಡ್ ಮಲ್ಪೆ ಅಂದ್. ಲೈವ್ ಎಂಡ್ ಮಲ್ತದು ಬೊಕ್ಕ ಒಂಚೂರು ಪೊರ್ತಿತ್ತೇನೆ.
ಆರು ಚೂರು ಪೊರ್ತಿತ್ತೆರ್.
ಒಂಜಿ ಅರ್ಧ ಗಂಟೆ ಇತ್ತೇನ ತೋಜುಂಡು. ಬೊಕ್ಕ ತೆಡಿಲ್ ಪೂರ ಕಡಿಮೆ ಉಂಡು. ಆಂಡಲ ಬೊಕ್ಕ ಜೆಪ್ಪುನಾಗ ಮೈನ್ ಸುಚ್ಚಿ ಪೀಸ್ ಪೂರ ದೆತ್ತಿ ಇದು ಜೆತ್ತಿನ. ಐಡ್ದ್ ಬೊಕ್ಕ ರಾತ್ರೆ 1:30 ಗಂಟೆ ಆತನ ತೋಜುಂಡು. ಎಚ್ಚರಿಕೆ ಆನಗ ಬೊಲ್ಲ ಬರ್ಸ, ಭಯಂಕರ ಬರ್ಸ ಬರೊಂದಿತ್ತುಂಡು. ಅಪಗ ತೆಡಿಲ್ ಆತ ಇಜ್ಜಾಂಡ್, ಕಡಿಮೆ ಇತ್ತುಂಡು ತೆಡಿಲ್. ಬೊಕ್ಕ ಬೊಕ್ಕ ತೆಡಿಲ್ಲ ಜೋರಾಂಡು ಕೂಡ ಬರ್ಸಲ ಮಸ್ತ್ ಜೋರಾಂಡು.
ಏನ ಒಂಜಿ ಉಲೈಗ್ ಬಾಂಬ್ ಊರ್ನ.
ತೆಡಿಲ್ ಭಯಂಕರ ತೆಡಿಲ್ ಇತ್ತುಂಡು. ಆಯ್ನ ಬಂಗು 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 ಪನೊಂದುಲ್ಲೆ.
ಏರ್ ಬಾಬಾ ಬಂಗಾರು ಬಂಗತ್ತೀರು ಬಂಗತ್ತು ಬಂಗಾರು.
ಒಂಜಿ ತೆಡಿಲು ಮಲ್ಲ ತೆಡಿಲು ಬತ್ತುಂಡು ಮಾರ್ರೆ, ಬಾಂಬ್ ಲೆಕ್ಕ ಆತುಂಡು ಇಡೀ ಇಲ್ಲ್ ಪೂರ.
ಫುಲ್ಲು ಅದಿರ್ಲೆಕ್ಕ ಆತುಂಡು ಎಂಕುಲು.
ಇಡೀ ದೊಂದಿ ಬತ್ತು ಪೂರ್ಲೆಕ್ಕ ಆತುಂಡು.
ಬಾಲೆ ಒಂಜೇ ದಮ್ ಒಂಜಿ ಅರಂಟು ಪತ್ತುದು ಬುಲ್ದೆ ಮಾರ್ರೆ. ಎಂಕ್ ಕಣ್ಣುಡು ಕನ ನೀರು ಬೈದುಂಡು.
ಏನ್ ಆತುಂಡೆ ಗೊತ್ತಿಜ್ಜಿ.
ಮಂಜಿ ಆ ಪನ್ಪುನ ಎಂಕ್ಲು ಎಂಕ್ಲ ಪರಿಸ್ಥಿತಿ ಎಂಕ್ಲ ಒರಿಬನ ಒರಿ ಜನ ಎಂಕ್ಲೆಗ್ ಗೊತ್ತಿತ್ತು ಮಾರ್ರೆ. ಎಂಕ್ ಮಂಡೆ ಪೂರ ಬೆಚ್ಚದು ಬೇಜಾರದ್ ಪೋತುಂಡು. ದಾದ ದೇವೆರ್ ಪೂರ ಕಷ್ಟ ಕೊರ್ಪುನಾಗನೆ ಕಷ್ಟ ಕೊರ್ಪೆರತ ಅಂದ್ ಎನ್ನಿನೆ ಯಾನ್ ನೆನಪುಡು.
ಅಂಚ ಪೂರ ಬೊಕ್ಕ ತೂನಾಗ ಪೂರ ದಾದಾತುಂಡು.
ಪೂರ
ದಾದಾತುಂಡು ಪಂಡ ಪೂರ ಪೊಡಿ ಪೊಡಿ ಆತುಂಡು. ಡಿಪಿ ಸುಚ್ಚಿದಲ್ಪದ ಅಲ್ಪದ ಒಂದು ರಡ್ಡ್ ಸುಚ್ಚಿ, ಒಂಜಿ ಪಂಪುದ ಬೊಕ್ಕ ಉಲಾಯಿದ ಕರೆಂಟ್ದ, ಅವು ಪೂರ ಪೊಡಿ ಪೊಡಿ ಆದ್ ಪೋತುಂಡು.
ಪಿದೈಲ ಉಲೈಲದ ಟಿವಿ ಏನಾತಂದು ಗೊತ್ತುಜ್ಜಿ.
ಅವು ಪೊಡಿ ಆದ್ ಬೊಕ್ಕ ಪಿದೈದ ಮೀಟರ್ ಪೂರ ರಡ್ಡ್ ವೈರ್ ರಡ್ಡ್ ವೈರ್ ನೇಲೊಂದು ಇತ್ತುಂಡು.
ಪೂರ
ಖಾಲಿ ರಡ್ಡ್ ಮೂಜಿ ವೈರ್ ಇತ್ತುಂಡು ಖಾಲಿ. ಗೋಡೆಡ್ದು ಲಕ್ಕೊಂದೇ ಪೋತುಂಡು ಅವು. ಸ್ಕ್ರೂ ಪಾಡ್ದನ ಪೂರ ಗೋಡೆಡ್ದು ಲಕ್ಕೊಂದೇ ಬೈದುಂಡು.
ನೇಲೊಂದಿತ್ತುಂಡತ.
ಬೊಕ್ಕ ಕೇಬಲ್ ಪೋತುಂಡು, ಡಿಶ್ ಕೇಬಲ್ ಪೋತುಂಡು. ಡಿಶ್ ಕೇಬಲ್ ಪಂಡ ಅವು ಅಲ್ಪನೆ ಐಟೇನೆ ಇತ್ತುಂಡು ಬರೀಟ್ ಮಾಡ್ದ ಅಲ್ಪನೆ ಬತ್ತುದು. ಕರೆಂಟ್ ದಲ್ಲ ಅಲ್ಪನೆ ಇಪ್ಪುಂಡು ಮೀಟ್ರ್. ಆಂಡ ಮೀಟ್ರ್ಗ್ ಟಚ್ ಇಜ್ಜಿ, ಅವು ಮಿತ್ತ್ ಪಕ್ಕಸಡೆ ಬತ್ತು ಪಾಡ್ದಿತ್ತೆ.
ಅವು ಎಂಚ ಪೋತುಂಡು ಗೊತ್ತುಜಿ. ಅವು ಕಟ್ಟಾತುಂಡು, ಕಟ್ಟಾದ್ ಸುಮಾರು ದೂರ ಮುಟ್ಟ ಪೊತ್ತೊಂದು ಪೋತುಂಡು. ಉಲಾಯ್ದ ಒರಿದುಂಡು ಒಂತೆ. ಬೊಕ್ಕ ಪಿದಾಯ್ಡ್ದು ಫುಲ್ ಡಿಶ್ ದಡೆ ಮುಟ್ಟಲ ಪೋತುಂಡು ಪೊತ್ತೊಂದೆ. ಐತ ಉಂದೇ ಇಜ್ಜಿ, ಪೂರ ಪೋತುಂಡು ಅವು ಕಟ್ಟಾದ್ ಫುಲ್ಲು.
ಒಂಜೊಂಜಿ ತೆಡ್ಡಿಲ್.
ಟಿವಿ ದಾದ ಆತುಂಡ ಗೊತ್ತುಜ್ಜಿ.
ಟಿವಿ ಏನಾತನಂದು ಗೊತ್ತುಜಿ ಎಂಕ್ಲೆಗ್.
ಗೊತ್ತುಜ್ಜಿ. ಇತ್ತೆ ಬೇ ರಿಪೇರಿ ಆತುಜಿ, ಪೂರ ಬತ್ತು ತೂದು ಪೋತೆರ್ ಬೈದ್ಯೆರ್.
3 ಗಂಟೆದು 3 ಗಂಟೆ ಬರ್ಪೆ ಬಂತೇರು.
ಇತ್ತೆ ಎಂಚಿನ
ಬತ್ತು ಜರ್ನಿಗ್ಲೆ ಪೂರ ಪ್ರಾಬ್ಲಮ್. ಕರೆಂಟುಲು ಇಜ್ಜಿ, ಬಾರಿ ಫ್ಯಾನ್ ಇಜ್ಜಿನ ನೈಟ್ ಇತ್ತೆ ಸೆಕೆಯತ್ತೆ ಬುಲ್ಪರ ಸುರು ಅನ್ಪೆ. ಬೊಕ್ಕ ಪೇರು ಬಾಲೆ ಕೊನತಿಯರ್ಲ ಗೊತ್ತುಜ್ಜಿ. ಕರೆಂಟ್ ಇಜ್ಜತ್ತ ಫ್ರಿಜ್ಜಿಡ್ ಪೇರು ಹಾಲಾಪುಂಡು. ಇತ್ತೆ ಸೆಕೆ ಅತ್ತ. ಎಂಕ್ಲು ಏನ ಅವಸ್ಥೆ ಗೊತ್ತುಂಡೆ. ಕರೆಂಟ್ ಇಜ್ಜಂದೆ ಓಲಿಜ್ಜಿ ಮಾರ್ರೆ. ಇನಿ ಕಜಿಪುಲ ಇಜ್ಜಿ, ದಾಲ ಇಜ್ಜಿ.
ಕರೆಂಟ್ ಇಜ್ಜಿನ ಬರುವ ಮಲ್ಲೆಜ್ಜೆ ಒಂದು ರಿಪೇರಿ ಆವಡೆತ್ತೆ.
ಎಂಕ್ಲು ಸಾಧಾರಣ ಒಂಜಿ ಎಂಕ್ಲ ಪೂರ ರಿಪೇರಿ ಒಂಜಿ 15,000 ಬೋಡ ಅಂದು ಫುಲ್ಲು ರಿಪೇರಿ ಮಲ್ತನ ಅಲ್ಲೇ.
ಅವು ಎಪ್ಪಕ ಫುಲ್ ಪೂರ ಪೊಸತ್ತೆ ಅತ್ತ ಬನ್ನಿ.
ಪೂರ ಪೊಸತ್ತೆ ಪಣ್ಣಿ.
ಪೊಸತ್ತು ಬನ್ನಿ.
ಬೈಕೆದಪ್ಪಕ ಪೂರ ಪೈಪ್ ಪೂರ ದುಂಬು ದೆತ್ತದು ಪೂರ ಪೊಡಿ ಪೊಡಿ ಆದಿತ್ತುಂಡು. ಫುಲ್ ಪೊಸತ್ ಪಾಡ್ದು ಪೂರ ಮಲ್ತೇರು. ಮಲ್ತನ ಕುಡೆರ್ಲ ಇತ್ತೆಂಚ ಪಾಂಡ ತೆಡಿಲ್.
ಬೊಕ್ಕ ಮೂಲು ಅರ್ತು ಗುಂಡಿ ಬತ್ತಿನ ನೆಟ್ ಅವು ಸೀದಾ ಐಟ್ ಬೈದಂತೆ ತೆಡಿಲ್ ಐಟ್ ಬತ್ತು ಮೂಲು ಗುಂಡಿ ಮಣ್ಣು ಲಕ್ಕ ಒಂದು ಪೋತುಂಡು.
ಜೆಸಿಬಿ ಡೊಕ್ಕಿಲಕತ್ತನ.
ಒಕ್ಕುದು ಪಾಡ್ದು ಪೋತುಂಡು ಸೀದಾ.
ಅಂಚು ಪೋತು ನಂದಿತ್ತಿ ಅಂಚು ಪೋತು.
ಒಂಚ ಪೋತುಂಡು, ಐಟ ಗೊತ್ತಾಪುಂಡು ಕರೆಕ್ಟ್.
ಐಟ್ ಕರೆಕ್ಟ್ ಗೊತ್ತಾಪುಂಡು.
ಮಣ್ಣು ಅರ್ಥ ಪೋಯ್ಲೆಕ ಆತುಂಡು.
ಏನ್ ಅವಸ್ಥೆ ಎಂದೆ ಗೊತ್ತಾಪುಜಿ ಮಾರ್ರೆ.
ನಾನು ಇನಿ ಎಂಚ ತೆಡಿಲುಂಡು ದಾದನ ಗೊತ್ತುಜಿ ಮಾರ್ರೆ. ನಿಕಲ್ನ ಊರುಡ್ಲ ಇಂಚನೆ ತೆಡಿಲುಂಡ ಗೈಸ್? ತೆಡಿಲ್ ಉಂಡು ಇತ್ತೆ ಮಾತ ಕಡೆಟ್ಲ ಉಂಡು ಬಂಡ.
ಪಂಡ ವಿಶೇಷವಾದ ಇನಿ ಇಂಚಿ.
ವಿಶೇಷವಾದ ಉಂಡು, ಬೇತೆ ಕಡೆಟ್ಲ ಉಂಡು ಕೇಂಡೆ.
ಕೆಲವು ಜನ ಪನ್ಪೆರ್ ಪೆತ್ತ ಅಂದಾತನಿಗೆ, ಕೆಲವು ಜನತ ಸೈದಿನಿಗೆ, ಕೆಲವು ಜನ ನರಮನಿ ಸೈದೆ ಪಂಡ ಕಾಂಡೆ ಪೂರ ಇಪ್ಪುನುಂಡತೆ. ಪೆತ್ತಲ ಎತ್ಸನ್ ಸೈಯರ್ ಇತ್ತುಂಡ, ನರಮನಿ ಎತ್ ಸೈಯರ್ ಇತ್ತುಂಡ ಅವು ಲೆಕ್ಕನಿದಂದು ಪಂಡ ಆತು ಜೋರು ತೆಡಿಲ್ ಬೈದುಂಡು. ಅಯ್ಯೋ ದೇವಾ, ಎಂಕ್ ರಾತ್ರಿ ನಿದ್ರೆ ನಿಜ್ಜಿಂದು. ಈ ಬಾಲೆದೊಂಜಿ ಬುಲಿಪು ಆಯಗ್ ಪೋಡಿಗೆ ಆತುಂಡು. ಆಯಗ್ ಪಂಡ ಫಸ್ಟ್ ಟೈಮ್ ಮಾತ ಅಂಚಿದ ಮಲ್ಲ ಮಲ್ಲ ತೆಡಿಲ್ ಬೈದುಂಡು. ಅವು ಏನದು ಲೈಟ್ ಉಲಾಯಿಡೆ ಬತ್ತು ಬೂರ್ಲಕ್ಕ ತೋಜುಂಡು. ಎಂಕ್ಲ ಕೈತಲ್ಲೇ ಉಂಡು ತೋಜುಂಡು. ಎಂಕ್ಲೆನ್ ದಾದ ಪಂಡ ದೇವೆರೇ ಕಾತಿನ ಪನಡತೆ ಜನ ಆತ ಅನ್ನಗ ಎಂಕ್ಲು ಒರಿಯರ ಚಾನ್ಸ್ ಇತ್ತುಜಿ. ಏನ ಆತು ಅತ ಇಲ್ಲರ್ದಿಂಚಿ ಬಿಚ್ಚಿದುಂಡತ್ತೆ. ಎಂಕ್ಲು ಇದ್ದ ಮಟ್ಟ ನಿಗ್ಲಡ ಪಾತೆರ್ಲ.
ಅಣ್ಣ ಗೋಡೆ ಆಡ್ ಮಾಡ ಆಡ್ ದಾಲ ಆತುಜಿ ದೇವೆರ್
ದಾಲ ಆತುಜಿ. ಅವು ಒಂಜಿ ಎಂಕ್ಲ ದೇವೆರೇ ಒರಿಪೈನಿ ಪನಡತೆ.
ಕಾತೇರು.
ಅಂಚ ಬೊಕ ಮನುಷ್ಯಗ್ಲ ಎಂಕ್ಲೆಗ್ಲ ಏನ ಪ್ರಾಬ್ಲಮ್ ಆತುಜಿ.
ಅನ್ನ.
ಬೊಕ ಪೂರ ಅಲ್ಲ ಅಂದುಂಡತೆ ಪೈಪ್.
ಅಮ್ಮ ಜೇವುದಿನ ಅಲ್ತ ಲಕ್ಕೊಂದು ಪಾರ್ ಬೈದೇರು.
ಮಾಮಿ ಅಲ್ಪ ನಿತ್ತೇರು. ಬೇರೆ ಕೇನುಜಿ, ಬೇರೆ ಪೋರ್ತುದು ಕೆಬಿ ಪೂರ ಕುಂಟು ಪೂರ ಅನ್ನೋದು ಆತು ಬೋಡಿಗೆ. ಪೊಡಿ ಈರಿಗ್ಲುಂಡೆ ಅಂಚ.
ದಾದ ಮನ್ಪುನು ಗೈಸ್, ಎಂಕ್ಲ ಪರಿಸ್ಥಿತಿ.
ನಾನು ತೆಡಿಲ್ ದಾದ ಆಪುಂಡು, ದಾದ ಅಲ್ಪರ್ಲ ಆಪುಜ ಈಗ ದಾದ ಆಪುನ ಉಂಡು ಆಪುಂಡೆ. ಮಸ್ತ್ ಕಡೆಟ್ ಪ್ರಾಬ್ಲಮ್ ಆಪುಂಡು. ಅಂಚ ಅಂಚ ಎಂಕ್ಲೆಗ್ಲ ಒಂಜಿ ಒಂಜಿ ಪ್ರಾಬ್ಲಮ್ ಉಂಡು.
ಎಂಕ್ಲೆಡ್ ಕಷ್ಟ ಅನ್ಸ್ಕೊಂಡು ಶೇರ್ ದಾದ ಮನ್ಪುನು?
ಒಂಜಿ ಶೇರ್ ಮಲ್ತೀನಿ. ಬೊಕ ದಾಲ ಇಜ್ಜಿ ಇತ್ತೆ ಆಪುಜಿಂದ್ ಪನಾರ ಆಪುಂಡ ಏನ ಆಪುನ ಇತ್ತುಂಡ ಆಪುಂಡು.
ಇಂಚ ಪೂರ ಆಯ್ನೆ ಪೂರ ಪಂಚಾಯತಿ ಪೂರ ದಾಲ್ ಕೊರ್ಪು ಪನ್ಪೇರು ಗೊತ್ತಿದೆ ಎಂಕ್ಲೆಗ್ ಏನಂದ್.
ಆ ಗೋಡೆ ಪೂರ ಅಂದಾಂಡ ಕೊರ್ಪೆರ್. ಬೊಕ ಬಲೆ ಗೈಸ್, ದಾದ ಪೂರ ಆತುಂಡು ತೂವೊಂದು ಬರ್ಕ. ಏನ ಪೂರ ಆತುಂಡು, ಮೀಟರ್ ಬಾಕ್ಸ್ ಏನ ಆತುಂಡು, ಬೊಕ ಉಲಾಯಿ ಡಿಪಿ ಪೂರ ದಾದ ಆತುಂಡು, ಬೊಕ ತುಂಡಿ ಅಲ್ಪ ದಾದ ಆತುಂಡು ಪೂರ ತೂವೊಂದು ಬರ್ಕ.
ಕೇಬಲ್ ಅಲ್ಪ ದಾದ ಬಲೆ ಗೈಸ್, ತೂವೊಂದು ಬರ್ಕ. ಇಂಚ ಪೂರ ಆತುಂಡು, ಏನ ಪೂರ ಆತುಂಡು ತೂವೊಂದು ಬರ್ಕ.
ಡಿಶಿದ ಕೇಬಲ್ ತುಲೆ ಮುಲ್ತು ಕಟ್ ಆತುಂಡು, ಫುಲ್ ಕಟ್ ಡಿಶಿದ ಕೇಬಲ್. ಐತ ಉಂದೇ ಇಜ್ಜಿ. ಆ ಮೂಲಿಂಚ ಮಾಡಿತ್ತಿನ ಮಾಡಿಡ್ದು ಬತ್ತಿನ ಇಡೆ ಮುಟ್ಟ ಕಟ್ ಆತುಂಡು. ಇಂಚ ಉಂಡು ನೇರಲ್ಲಿ ಇಂಚ ಆತುಂಡು. ಈತ್ ಸಪುರ ಉಂಡು. ನೆತ್ತ ಮೇಲ್ದ ಕವರ್ ಇಜ್ಜಿ. ಕವರ್ ಇಜ್ಜಿ ನೆತ್ತ. ಇಂಚ ಬರ್ಪುನದ ಕವರ್ ನೆತ್ತ ಅಲ್ಲಿ ಉಂದು ಮಾತ್ರ ಇಪ್ಪುನು. ಉಂದು ಲೈತುದ್ದ ಮಾತ್ರ ಬರಿದನು. ಇಂಚ ಆತುಂಡು ಕಟ್. ಉಂದು ತೂಲೆ, ಉಂದು ರಟದೆ ಪೋತುಂಡು. ಉಂದು ಪೂರ ಪೊಡಿ ಪೊಡಿ ಆತುಂಡು. ಉಂದು ಬಾಕ್ಸ್ ಸರಿ ಉಂಡ ತೋಜುಂಡು, ಬೊಕ ಗೊತ್ತುಜ್ಜಿ. ಇಂಚ ಯಾರು ಪೂರ ಪೋತುಂಡು. ಡೇ ಮುಟ್ಟ ಪೋತುಂಡು ಈತ್ ಮೂಲು. ಒಂಚೂರು ತೋಜಾನ್ ಮಿತ್ತ್ ಪೂರ. ಒಂಜಿ ಪಂಪುದ ಇಂಚ ಆತುಂಡು ಮಾರ್ರೆ, ಪೂರ ಪೊಡಿ ಪೊಡಿ. ಎಂಚ ಆತುಂಡು ತೆಡಿಲು. ಮೀಟರ್ ಬಾಕ್ಸ್ ಲಕ್ಕದೆ ಪೋತುಂಡು. ಬೇರೆ ಪೂರ ಕೆಲವು ಕಟ್ ಆತುಂಡು.
2 ಗಂಟೆ ಪೊರ್ತು ಪಲ್ಲೆಯ.
ರಡ್ಡತ್ ಒಂಜರೆ ಮೀಟರ್ ಬಾಕ್ಸ್ ಇಜ್ಜಿ.
ಉಂಟು. ಒಂದು ಅರ್ಥದ ವಯರ್, ಅರ್ಥದ ವಯರ್ ಪೂರ ಪೋತುಂಡು, ದಾಲ ಇಜ್ಜಿ. ಮೂಲು ಗುಂಡಿ ಆತುಂಡು, ಮೂಲು ಗುಂಡಿ ಆದ್ ಇಂಚ ಇಂಚ ಆತುಂಡು. ಮೂಲು ಗುಂಡಿ ಆತುಂಡು ತೂಲೆ, ಗುಂಡಿ ಆದ್ ಇಂಚಿ ರಾಟುದುಂಡು ಮಣ್ಣು ಪೂರ. ಗುಂಡಿ ಆತುಂಡು ಇಂಚ.
ಸಂಕ್ರಾಂತಿ ಪೂಜೆ ಆಂಡ್ ಕಾಂಡೆ ತುಲಿ ಗೈಸ್. ಪೂ ಪೂರ ದೀದ್ ಪೂಜೆ ಮಲ್ತದು ರೆಡಿ ಆಂಡ್. ಡೈಲಿ ಕಾಂಡೆನೆ ಸಂಕ್ರಾಂತಿ ಪೂಜೆ ಮಲ್ಪುನಾರು. ಅಲ್ಲಿ ಕೈ ಮುಗ್ಗಿದು ಪೂರ ಆಂಡ್. ದೇವೆರೆ ಮಾತೆರೆಗ್ಲ ಎಡ್ಡೆ ಮಲ್ಪೊಡು, ಬೇಗ ಅನುಕೂಲ ಕೊರಡು ದೇವೆರೆಂದು ನಟ್ಟುಂಡ. ದೇವರ ಕೇನ್ನವ್ವೆತೆ ಕೈ ಕರ್ಸುಕ ಕೊರ್ಲೇಂದು ಫಸ್ಟ್ ಕೇನ್ನವ್ವೆ ನಮನ.